ಭಾರತದಲ್ಲಿ ನೀವು ಎಲ್ಲೇ ಹೋಗಿ ಮೊದಲು ಕೇಳೋದು ನಿಮ್ಮ ಜಾತಿ. ಇದು ಸಾಲದು ಅಂತ ಈಗ ಕರ್ನಾಟಕದಲ್ಲಿ ಜಾತಿ ಗಣತಿ ಕೂಡ ಮಾಡ್ತಾ ಇದ್ದಾರೆ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಗುರುನಾನಕ್ಕರಿಗಿಂತ ಮೊದಲು ಯಾರು ಸಿಖ್ಖರಿರಲಿಲ್ಲ. ಗೌತಮ ಬುದ್ಧನಿಗಿಂತ ಮೊದಲು ಯಾರು ಬೌದ್ಧರಿರಲಿಲ್ಲ. ಯೇಸುವಿಗಿಂತ ಮೊದಲು ಯಾರು ಕ್ರಿಶ್ಚಿಯನ್ನರಿರಲಿಲ್ಲ. ಮಹಮ್ಮದ್ ಪೈಗಂಬರವರಿಗಿಂತ ಮೊದಲು ಯಾರು ಮುಸಲ್ಮಾನರಿರಲಿಲ್ಲ. ರಿಷಬ್ ದೇವರಿಗಿಂತ ಮೊದಲು ಯಾರು ಜೈನರಿರಲಿಲ್ಲ. ಆದರೆ ಈ ಶ್ರೀಕೃಷ್ಣನಿಗಿಂತ ಮೊದಲು ರಾಮನಿದ್ದ. ರಾಮನಿಗಿಂತ ಮೊದಲು ಪರಶುರಾಮನಿದ್ದ. ಪರಶುರಾಮನಿಗಿಂತ ಮೊದಲು ಜಮದಗ್ನಿ ಇದ್ದ. ಜಮದಗ್ನಿಗಿಂತ ಮೊದಲು ಆತ್ರಿ ಇದ್ರು. ಆತ್ರಿಗಿಂತ ಮೊದಲು ಅಗತ್ಸ್ಯರಿದ್ರು. ಅಗತ್ಸ್ಯರಿಗಿಂತ ಮೊದಲು ವಸಿಷ್ಠರಿದ್ರು. ವಸಿಷ್ಠರಿಗಿಂತ ಮೊದಲು ಅಂಗೀರರಿದ್ರು. ಅಂಗೀರರಿಗಿಂತ ಮೊದಲು ಹರೀತಿ ಇದ್ರು. ಹರೀತಿಯವರಿಗಿಂತ ಮೊದಲು ಬ್ರಹ್ಮನಿದ್ದ. ಬ್ರಹ್ಮ ಎಂದರೆ ಬ್ರಹ್ಮಾಂಡವೇ ಸರಿ. ಬ್ರಹ್ಮನನ್ನ ಸ್ವಯಂ ನಾರಾಯಣನೆಂದೇ ಕರೆಯುತ್ತಾರೆ. ಇದೆಲ್ಲ ಒಂದು ಬರೀ ಧರ್ಮವಲ್ಲ, ಇದು ಒಂದು ಸತ್ಯವೇ ಆಗಿದೆ. ಯಾರೋ ಹುಟ್ಟಿನಿಂದ ಶುರುವಾಗಿದ್ದೂ ಅಲ್ಲ, ಯಾರೋ ಸತ್ತ ಮೇಲೆ ಸಾಯೋದೂ ಅಲ್ಲ. ಯಾವಾಗ ಸೃಷ್ಟಿಯ ರಚನೆಯೇ ಆಗಿರಲಿಲ್ವೋ, ಯಾವಾಗ ಯಾವ ದಿಕ್ಕಿನ ಪರಿಚಯವೂ ಇರಲಿಲ್ವೋ, ಭೂಮಿ ಮತ್ತೆ ಆಕಾಶ ಇರಲಿಲ್ವೋ, ಆವಾಗಲೂ ಓಮಿತ್ತು, ಸನಾತನ ಸಂಸ್ಕೃತಿ ಇತ್ತು. ಇದು ಈ ಬ್ರಹ್ಮಾಂಡ ಇರೋವರೆಗೂ ಇರುತ್ತೆ. ಜಾತಿಗಳು ನೂರಾರಿರಬಹುದು, ಆದರೆ ಸತ್ಯ ಯಾವತ್ತೂ ಒಂದೇ. ಪ್ರಪಂಚದಲ್ಲಿರುವ ಎಲ್ಲ ಮನುಷ್ಯರ ಧರ್ಮವೂ ಒಂದೇ ಆಗಿದೆ. ಮೂಲದಲ್ಲಿ ಎಲ್ಲರೂ ಸನಾತನಿಗಳೇ.